ಹಾಯ್ ಫ್ರೆಂಡ್ಸ್, ಇದು ಸಕಲೇಶ್ಪುರದ ಹತ್ರ ಹೊಂಗಡಲ್ಲ ಅಂತ ಊರಲ್ಲಿ ಮುಂದೆ ಕಾಗೇನರಿ ಹತ್ರ ಒಂದು ವ್ಯೂ ಪಾಯಿಂಟ್ ಇದೆ. ಇಲ್ಲೇ ಬಂದಿದ್ವಿ ಎಕ್ಸಾಕ್ಟ್. ಇವಾಗ ಇನ್ನೊಂದು ಪ್ಲೇಸಿಗೆ ಹೋಗಿದ್ವಿ. ಈಗ ಹಿಂದಿದ್ದು ವೀಡಿಯೋದಲ್ಲಿ ಹಾಕಿದ್ದೆ ಅದನ್ನು, ಇದು ಕರಿಗುಂಡಿ ಅಂತ. ಅದು ಮುಗಿಸ್ಕೊಂಡು ಇಲ್ಲಿಗೆ ಬಂದಿದ್ವಿ. ಈಗ ಅಂದೇವೆ ಈಗ ಹೋಗ್ತಾಯಿದ್ವಿ ಅದನ್ನು ಪ್ಲೇಸ್ ನೋಡೋಕ್ಕೆ. ಅದು ಸೂಪರಾಗಿದೆ. ಏನು ರೀ ಕೆಲಸ ಮನೇಲಿ ಆರಾಮ್, ಏನು ಕೆಲಸ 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 ಇದ್ದಿದ್ದೆ. ಸ್ವರ್ಗ ಸುಖ ನೋಡಬೇಕು ಅಂದರೆ ಇಂಥ ಪ್ಲೇಸ್ಗಳಿಗೆಲ್ಲ ಬಂದ್ಬಿಟ್ಟು ನೋಡಬೇಕು. ಬನ್ನಿ ಹೋಗೋಣ. ಇದ್ದೀವಿ ಇವಾಗ. ಆ್ಯಕ್ಚುಲಿ ರೋಡೆಲ್ಲ ಫುಲ್ಲು ಗುಂಡಿ ಗುಂಡಿ ಬಿದ್ದಿದೆ. ಬೈಕ್ಗಳು ಹೋಗ್ಬೋದು, ಒಂದು ದೊಡ್ಡ ಬೈಕ್ಗಳು ಸ್ವಲ್ಪ ಕಷ್ಟ ಆಗುತ್ತೆ, ಸ್ವಲ್ಪ ಎಳೆದಾಡುತ್ತೆ. ಮಳೆ ಇರೋದ್ರಿಂದ ಎಳೆದಾಡ್ತೈತೆ. ಇನ್ನೂ ಬೇಸಿಗೆಯಲ್ಲಿ ಬಂದರೆ ಇನ್ನೂ ಚೆನ್ನಾಗಿರುತ್ತೆ. ಬೈಕು ಮುಂದೆ ಹೋಗಲ್ಲ, ಫುಲ್ಲು ಇವಾಗ ಕೆಸರಾಗ್ಬಿಟ್ಟಿದೆ. ಹಾಂ, ಸುಖ ಸುಖ ಅಪ್ಪ. ಮನೇಲಿ ಕೂತ್ಕೊಂಡು ಕೆಲಸ ವರ್ಕು ವರ್ಕು ಅನ್ಕೊಂಡು ಬಿಜಿ ಇದ್ದೆ. ಯಪ್ಪ, ಈ ಸ್ವರ್ಗ ಸುಖ ನೋಡೋಕೆ ಬರ್ಬೇಕು. ನಾನು ತುಂಬ ಸರಿ ನೋಡಿದ್ದೀನಿ ನಾನು. ಆದರೂ ನೋಡ್ದಾಗ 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 ಇನ್ನೂ ಕ್ಯೂರಿಯಾಸಿಟಿ ಜಾಸ್ತಿ, ಇನ್ನೂ ನೋಡ್ತಾನೆ ಇರಬೇಕು. ಇಲ್ಲ ಮನೆ ಕಟ್ಕೊಂಡು ಇದ್ಬಿಡೋಣ ಅನ್ಸ್ಬಿಡುತ್ತೆ. ಇಲ್ಲಿ ಯಾರು ಜಾಗ ಕೊಡಲ್ಲ ಮನೆ ಕಟ್ಕೊಳ್ಳೋಕ್ಕೆ. ಬಟ್ ಎಲ್ಲ ನಿಮ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತಂದರೆ, ನೋಡಿ ನೋಡ್ತಿರ್ಬೋದು ನೀವು, ಒಂಥರ ಈ ಮರಳು ರಾಶಿ ಥರ ಗುಡ್ಡಗಳು ಕಾಣ್ತಾ ಇದೆ. ನಮ್ಮ ಫ್ಯಾಮಿಲಿ ಮುಂದೆ ಇದೆ ನೋಡಿ, ಫ್ಯಾಮಿಲಿ ನೋಡ್ತಾ ಇದೆ. ಆ್ಯಕ್ಚುಲಿ ಮುಂದೆನೇ ಹೋಗ್ಬಿಟ್ಟು ನೋಡ್ತಾ ಇದ್ದಾರೆ ನಮ್ಗಿಂತ ಫಸ್ಟೇ. ನೋಡಿ, ಇದೊಂದು ಟ್ರೈನ್ ಪಾಸ್ ಆಗುತ್ತಂತೆ ಸಕಲೇಶ್ಪುರದಿಂದ ಹೋಗೋಂಥ ಟ್ರೈನು, ಮಂಗಳೂರಿಗೆ ಹೋಗೋಂಥ ಟ್ರೈನ್ ಪಾಸ್ ಆಗುತ್ತೆ. ಅದು ಅಂಡರ್ಗ್ರೌಂಡಲ್ಲಿದೆ, ಅದು ಕಾಣಿಸಲ್ಲ ವೀಡಿಯೋದಲ್ಲಿ. ಸೊ ನೋಡಿ, ಈಗ ನೋಡ್ತಾ ಇರಂಗೆ ನೀವು ಎಷ್ಟು ಹೇಗಿದೆ ನೋಡಿ. ನೀವು ಒಂದ್ಸಲಿನಾರು ಇಲ್ಲಿ ಬಂದ್ಬಿಟ್ಟು ಒಂದ್ಸರಿ ವಿಸಿಟ್ ಕೊಡಿ, ನಿಮ್ಗೆ ತುಂಬ ಖುಷಿ ಆಗುತ್ತೆ, ಸಿಕ್ಕಾಪಟ್ಟೆ ಇಷ್ಟಪಡ್ತೀರಾ. ನೋಡಿ ಹೇಗಿದೆ ಅಂತ ನೋಡ್ತಾ ಇರೋಂಥ ವೈಲ್ಡ್ ಸಾಕು ಆಯಿತು. ನೋಡಿ, ಹತ್ರದಿಂದ ತೋರಿಸ್ತೀನಿ ನಿಮಗೆ. ನೋಡಿ ಬೆಟ್ಟನ, ಬನ್ನಿ ಮುಂದೆ ಬನ್ನಿ. ನೋಡಿ, ಇದೆಲ್ಲ ನಮ್ಮ ಫ್ಯಾಮಿಲಿ ಎಲ್ಲ ಒಗ್ಗಟ್ಟಾಗಿ ಬಂದಿದ್ವಿ ನೋಡಲಿಕ್ಕೆ. ರಜೆ ಮಾಡ್ಕೊಂಡು ಇದಕ್ಕೋಸ್ಕರನೇ ಬರಲೇಬೇಕು ಅಂದ್ಕೊಂಡು ಇಲ್ಲಿ ಬಂದಿದ್ವಿ. ಎಲ್ಲ ಆಯ್ ಮಾಡ್ರಪ್ಪ ಎಲ್ಲರೆಲ್ಲ.
Hi hi hi.
ಇಲ್ಲಿ ನಮ್ಮ ಪುಟಣ್ಣ ಅವ್ರ ಜೊತೆನೂ ಬಂದಿದ್ವಿ, ಅವರು ಸಹ ಬಂದಿದ್ದಾರೆ ನಮ್ಮ ಜೊತೆ ನೋಡ್ಲಿಕ್ಕೆ. ದಯವಿಟ್ಟು ಈ ವಿಡಿಯೋ ನೋಡ್ದಿರಲ್ಲ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ನೋಡಿ, ಇಲ್ಲಿ ಒಂದು ರೈಲ್ವೆ ಟ್ರ್ಯಾಕ್ ಬರುತ್ತೆ, ಇಲ್ಲಿ ಅಂಡರ್ಗ್ರೌಂಡಲ್ಲಿ ಇದೆ, ಕಾಣಿಸ್ತಾ ಇರ್ಬೋದು ನಿಮಗೆ. ನೋಡಿ, ಅದೇ ಇದೆ ರೈಲ್ವೆ ಟ್ರ್ಯಾಕು. ಸಕಲೇಶ್ಪುರದಿಂದ ಮಂಗಳೂರಿಗೆ ಹೋಗೋ ರೂಟ್ ಇದು.
ನೋಡಿ, ಸೂಪರ್ ಆಗಿದೆ. ನಿಮಗೆ ಹೆಂಗೆ ಅನಿಸುತ್ತೆ ತಿಳಿಸಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಮರಿಬೇಡಿ ದಯವಿಟ್ಟು. ನೋಡಿ, ಎಲ್ಲ ಫ್ಯಾಮಿಲಿ ಜೊತೆ ಬಂದಿದ್ವಿ. ಪ್ಲೇಸಿಗೆ ಹೋಗ್ಬೇಕು, ಅದನ್ನು ಸಹ ತೋರಿಸ್ತೀನಿ ನಿಮಗೆ. ಒಂದ್ಸಲಿನಾದ್ರು ಸಹ ಇಲ್ಲಿಗೆ ಬಂದ್ಬಿಟ್ಟು ಈ ಸ್ವರ್ಗನ ಅನುಭವಿಸ್ಬೇಕು. ಈ ಇದ್ದಿದ್ದೆ ಮನೇಲಿ ಕೆಲಸ ವರ್ಕ್ ಇದ್ದಿದ್ದೆ, ಅದನ್ನೆಲ್ಲ ಬಿಡುವು ಮಾಡ್ಕೊಂಡು ಇಲ್ಲಿಗೆ ಒಂದ್ಸರಿ ಬರಬೇಕು. ವಿಸಿಟ್ ಮಾಡ್ಕೊಂಡು ಇದನ್ನೆಲ್ಲ ಪ್ಲೇಸಸ್ಗಳನ್ನ ಎಂಜಾಯ್ಮೆಂಟ್ ಮಾಡಬೇಕು. ಎಷ್ಟು ಚೆನ್ನಾಗಿದೆ ಅಂತಂದರೆ ಕಳೆದೋಗ್ಬಿಡ್ಬೇಕು, ಅಷ್ಟು ಖುಷಿ ಆಗುತ್ತೆ. ಬನ್ನಿ, ಇಲ್ಲಿಗೆ ಒಂದ್ಸರಿ ಬಂದ್ಬಿಟ್ಟು ಎಲ್ಲರೂ ಒಂದ್ಸರಿ ನೋಡಿ. ನೋಡಿದಿರಿ ಅನ್ಕೊಳ್ತೀನಿ, ಬಟ್ ಆದರೂ ಯಾರು ನೋಡಿಲ್ಲ ಅವರು ಇಲ್ಲಿಗೆ ಬಂದ್ಬಿಟ್ಟು ನೋಡಿ, ದಯವಿಟ್ಟು ನೋಡಿ, ತುಂಬ ಚೆನ್ನಾಗಿದೆ.